ಹಿಡಿಯಷ್ಟು ಜನ ಇರುವಂತಹ ವ್ಯಕ್ತಿಗಳು ಬಹುಸಂಖ್ಯಾತ ಶೂದ್ರರನ್ನ ಕೆರಳಿಸಲಿಕ್ಕೆ ಈ ತಂತ್ರಗಾರಿಕೆಯನ್ನ ಬಳಸ್ತಾ ಇದ್ದಾರಾ?
ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೊಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ.
ಆ ಜೈ ಶ್ರೀರಾಮ್ ಬಳಕೆಗೆ ಬಂದಿದ್ದು ಯಾವಾಗ ಅಂತ ಹೇಳಿದ್ರೆ ಒಂದು ಸ್ತ್ರೀಯನ್ನ ರಕ್ಷಣೆಯ ಮಾಡೋ ಸಲುವಾಗಿ. ಸ್ನೇಹಿತರೆ, ಹನುಮ ಜಯಂತಿ ಅದು ಕರುನಾಡಿನ ಸಂಭ್ರಮದ ಹಬ್ಬ. ಯಾಕೆಂದರೆ ಹನುಮನ ನಾಡು ಕರ್ನಾಟಕ. ಹಂಪಿನಲ್ಲಿ ಹುಟ್ಟಿ ಬೆಳೆದಂತಹ ಹನುಮ ಶ್ರೀರಾಮನ ಜೊತೆಗೂಡಿದ ನಂತರ ಶ್ರೀರಾಮನ ಪರಮ ಭಕ್ತನಾದ. ಹನುಮನಿಲ್ಲದ ಗುಡಿಯಿಲ್ಲ, ಆದರೆ ಆ ಗುಡಿಯಲ್ಲಿ ರಾಮ ಜಪವೇ ನಡೆಯುವಂಥದ್ದು. ಇಂತಹ ಸಭ್ಯ ಸಂಸ್ಕೃತಿಯ ಸಚ್ಚಾರಿತ್ರ್ಯದ ನಾಡು ಕರ್ನಾಟಕ. ಅದರಲ್ಲೂ ವಿಶೇಷವಾಗಿ ಶ್ರೀರಾಮನ ಒಂದು ಘೋಷಣೆ ಇವತ್ತು ಇಡೀ ದೇಶದೆಲ್ಲೆಡೆ ಮೊಳಗುತ್ತಾ ಇದೆ, ಜೈ ಶ್ರೀರಾಮ್. ಆ ಜೈ ಶ್ರೀರಾಮ್ ಬಳಕೆಗೆ ಬಂದಿದ್ದು ಯಾವಾಗ ಅಂತ ಹೇಳಿದರೆ ಒಂದು ಸ್ತ್ರೀಯನ್ನು ರಕ್ಷಣೆಯ ಮಾಡೋ ಸಲುವಾಗಿ. ಸೀತಾಪಹರಣ ಆದ ನಂತರ ಶ್ರೀರಾಮ ಇಡೀ ದೇಶಾದ್ಯಂತ ಸೀತೆಯನ್ನು ಹುಡುಕುವಂಥ ಸಂದರ್ಭದಲ್ಲಿ ಕಿಷ್ಕಿಂದೆಗೆ ಬಂದು ಅಲ್ಲಿ ಈ ವಾನರ ಸೇನೆಯನ್ನು ಜೊತೆಗೂಡಿಸ್ಕೊಂಡು ಶ್ರೀಲಂಕಾ ಅಲ್ಲಿಗೆ ರಾವಣನ ಮೇಲೆ ಯುದ್ಧ ಮಾಡಲಿಕ್ಕೆ ಹೊರಡುವಂಥ ಸಂದರ್ಭದಲ್ಲಿ ಕಪಿಸೇನೆಗೆ ಸಿಕ್ಕಂಥ ಘೋಷವಾಕ್ಯವೇ ಜೈ ಶ್ರೀರಾಮ್. ಅಂದರೆ ಸ್ತ್ರೀ ರಕ್ಷಣೆಯ ಸಲುವಾಗಿ ಈ ಜೈ ಶ್ರೀರಾಮ್ ಮಂತ್ರ ಬಳಕೆ ಆಯಿತು. ಆದರೆ ದುರ್ದೈವ, ಶ್ರೀರಂಗಪಟ್ಟಣದ ಹನುಮ ಜಯಂತಿಯ ದಿನ ಅಲ್ಲಿ ಪ್ರಭಾಕರ್ ಭಟ್ RSS ಮುಖಂಡ ಅವರು ಹನುಮ ಜಯಂತಿಯ ಭಾಷಣಕ್ಕಾಗಿ ಬಂದಿದ್ದರು. ಆ ಭಾಷಣದಲ್ಲಿ ಶ್ರೀರಾಮನ ಸದ್ಗುಣಗಳನ್ನು, ಅವನ ಸೇವಾ ವಿಚಾರವನ್ನು, ಅಥವಾ ಪ್ರಭು ಶ್ರೀರಾಮಚಂದ್ರನ ಸಚ್ಚಾರಿತ್ರ್ಯ ಅಥವಾ ಅವನ ರಾಮರಾಜ್ಯದ ವಿಚಾರ ಚರ್ಚೆ ಆಗಬೇಕಾಗಿತ್ತು. ಅದರ ಬದಲು ಅಲ್ಲಿ ಚರ್ಚೆ ಆಗಿದ್ದು ಹಿಜಾಬ್ ಅಥವಾ ಮುಸಲ್ಮಾನ ಹೆಣ್ಣು ಮಕ್ಕಳ ವಿಚಾರ. ಅದು ಯಾವ ರೀತಿಯಲ್ಲಿ ಇಡೀ ನಮ್ಮ ಹೆಣ್ಣು ಕುಲಕ್ಕೆ ಅಪಮಾನ ತರುವಂತಹ, ಅವಮಾನ ಮಾಡುವಂತಹ ರೀತಿಯಲ್ಲಿ. ಅದು ಏನು, ತಲಾಕ್ ಅನ್ನುವಂಥ ಕಾಯ್ದೆಯನ್ನು ತೆಗೆಯುವ ಮೂಲಕ, ಅಂದರೆ ತಲಾಕ್ ಸಂಸ್ಕೃತಿಯನ್ನು ತೆಗೆದುಹಾಕುವ ಮೂಲಕ ಮುಸಲ್ಮಾನ ಹೆಣ್ಣುಮಕ್ಕಳಿಗೆ ನಾವು ಪರ್ಮನೆಂಟ್ ಗಂಡ ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತು ವೇಶ್ಯಾವೃತ್ತಿಯಲ್ಲಿ ತೊಡಗಿರುವಂತಹ ಅದೆಷ್ಟೋ ಹೆಣ್ಣು ಮಕ್ಕಳಿದ್ದಾರೆ. ಅವುಗಳಿಗೆ, ಆ ಹೆಣ್ಣು ಮಕ್ಕಳಿಗೆ ದಿನ ತಿನ್ನೋಕ್ಕೆ ಅನ್ನ ಇಲ್ಲ. ತಮ್ಮ ಮಕ್ಕಳು ಅಥವಾ ತಂದೆ ತಾಯಿಗಳ ಅಥವಾ ಮತ್ಯಾವುದೋ ಕಾರಣಕ್ಕಾಗಿ ಅವರು ವೇಶ್ಯಾವೃತ್ತಿಗೆ ತೊಡಗಿದ್ದಾರೆ. ಈ RSS ಅಥವಾ BJPಯವರು ಎಂದಾದರೂ ಹೋಗಿ ನಿಮ್ಮ ಕಷ್ಟ ಏನು, ನಿಮ್ಮ ನೋವೇನು, ನಿಮಗೆ ಆಗಿರೋ ತೊಂದರೆ ಏನು, ಅದನ್ನು ನಾವು ಬಗೆಹರಿಸ್ತೀವಿ ಅಂತ ಎಂದಾದರೂ ಹುಡ್ಕೊಂಡು ಹೋಗಿ ಕೇಳಿದಾರಾ? ಅದನ್ನು ಮಾಡಿಲ್ಲ. ಅಂದರೆ ಇಡೀ ಹೆಣ್ಣು ಕುಲಕ್ಕೆ ಅಪಮಾನ ಮಾಡಿದ ಸಂಕೇತ ಅಲ್ವಾ ನೀವು? ಇದೇನು ಮೊದಲಲ್ಲ, ಈ ಹಿಂದೆಯೂ ಕೂಡ ಮಸೀದಿ ಒಳಗಡೆ ಹೋದಂತಹ, ಅಂದರೆ ಮಸೀದಿ ವೀಕ್ಷಣೆಗೆ ಹೋದಂತಹ ಹೆಣ್ಮಕ್ಕಳು ಮಸೀದಿಯ ಒಳ ಭಾಗದಲ್ಲಿದ್ದಂತಹ ಒಂದು ಶಿಸ್ತು ಸಂಯಮ ಸೌಲಭ್ಯಗಳನ್ನು ಗಮನಿಸಿ ಅದನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಕ್ಕೆ ಅಂತಹ ಹೆಣ್ಮಕ್ಕಳಿಗೂ ಕೂಡ ನೀವು ನಿಂದಿಸಿದ್ದೀರಿ. ಯಾರೋ ಅಕಸ್ಮಾತ್ ಪ್ರೇಮಕ್ಕೆ ಒಳಗಾಗಿ ಮುಸಲ್ಮಾನ ಯುವಕರ ಹಿಂದೆ ಓಡದಂತಹ ಹೆಣ್ಮಕ್ಳಿಗೂ ಲವ್ ಜಿಹಾದ್ ಅನ್ನುವಂಥ ವಿಚಾರದಲ್ಲಿ ಇಂತಹ ಹೆಣ್ಮಕ್ಕಳನ್ನು ಕೂಡ ನಿಲ್ಲಿಸಿದ್ರಿ. ಅದಷ್ಟೇ ಅಲ್ಲ, ಅಕಸ್ಮಾತ್ ಯಾವುದಾದ್ರೂ ಇವತ್ತಿನ ಹೆಣ್ಣು ಮಕ್ಕಳು ಪ್ಯಾಂಟು ಅಥವಾ ಇವತ್ತಿನ ವಿದೇಶಿ ವಸ್ತ್ರಗಳನ್ನು ಬಳಸಿದರೆ ಅಂತಹ ಹೆಣ್ಣು ಮಕ್ಕಳನ್ನು ಕೂಡ ನಿಲ್ಲಿಸಿದಿರಿ. ಸ್ನೇಹಿತರೆ, ಯಾವುದೋ ಒಬ್ಬ ವ್ಯಕ್ತಿ ಯಾವುದೋ ಒಂದು ಬ್ರಾಹ್ಮಣ ಅನ್ನುವಂಥ ಶಬ್ದವನ್ನು ಬಳಸಿದ ತಕ್ಷಣ ಅವರ ಮೇಲೆ ಸುಮೋಟೋ ದೂರು ದಾಖಲಾಗತ್ತೆ. ಆದರೆ ಇಡೀ ಹೆಣ್ಣು ಕುಲಕ್ಕೆ ಅಪಮಾನ ಮಾಡಿದಂತಹ ಪ್ರಭಾಕರ್ ಭಟ್ ಮತ್ತು ಧಾರ್ಮಿಕ ನಿಂದನೆ, ಇಡೀ ಮುಸಲ್ಮಾನ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿ ಅಪಮಾನ ಮಾಡಿದಂತಹ ಈ ಪ್ರಕರಣ ಸುಮೋಟೋ ಆಗೋದಿಲ್ಲ. ದೂರು ಕೊಟ್ಟರೆ ದೂರು ಕೂಡ ದಾಖಲಾಗೋದಿಲ್ಲ. ಪ್ರತಿಭಟನೆಯ ರೂಪದಲ್ಲಿ ಬೀದಿಗಿಳಿದ್ರೆ ಅಂಥವ್ರ ಮೇಲೆ ದೂರು ದಾಖಲಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಪ್ರತಿಭಟನೆಗೆ ಅವಕಾಶ ಇಲ್ಲದಂತೆ ನಡೀತಾ ಇದೆ. ಹಾಗಿದ್ರೆ ಏನ್ ನಡೀತಾ ಇದೆ ನಮ್ಮ ದೇಶದಲ್ಲಿ? ಯಾವ ಧರ್ಮದ ಮುಖವಾಡ ಹಾಕಿ ಸಚ್ಚಾರಿತ್ರ್ಯ, ಸಂಸ್ಕೃತಿ, ಆಚಾರ ವಿಚಾರವನ್ನು ಹೇಳ್ಕೊಡ್ಬೇಕಾಗಿತ್ತೋ ಅಂಥ ಜಾಗದಲ್ಲಿ ಧಾರ್ಮಿಕ ನಿಂದನೆಯನ್ನು ಮಾಡುತ್ತಾ, ಮುಸಲ್ಮಾನ ಸಮುದಾಯವನ್ನು ಅಪಮಾನ ಮಾಡ್ತಾ, ಹಿಂದೂ ಕುಲಕ್ಕೆ ಅಪಮಾನ ಮಾಡಿದಂತಹ, ಸಂಸ್ಕೃತಿಗೆ ವ್ಯತಿರಿಕ್ತವಾಗಿ ನಡ್ಕೊಂಡಂತಹ ಒಬ್ಬ ವ್ಯಕ್ತಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲ್ಲ ಅಂತ ಹೇಳಿದರೆ ನಾವು ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ? ಈ ರಾಜ್ಯದಲ್ಲಿ ಸರ್ಕಾರ ಬದುಕಿದೆಯಾ, ಸತ್ತಿದೆಯಾ? ಇಂತಹ ಪರಿಸ್ಥಿತಿಯಲ್ಲಿ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಸ್ನೇಹಿತರೆ, RSSನ ಮುಖಂಡರು ಹೇಳ್ತಾ ಇದ್ರು, ಮುಸಲ್ಮಾನರಿಲ್ಲದೆ ಹಿಂದುತ್ವ ಅಪೂರ್ಣ ಅಂತೇಳಿ. ಮುಸಲ್ಮಾನರಿದ್ದರೆ ಮಾತ್ರ ಅದು ಹಿಂದುತ್ವ ಅಂತ. ಆದರೆ ಪ್ರಭಾಕರ ಭಟ್ರು ಪ್ರತಿ ಭಾಷಣದಲ್ಲಿ ಮುಸಲ್ಮಾನರ ದ್ವೇಷವ ಒಂದು ಬೆಂಕಿಯನ್ನು ಉಗುಳುತ್ತಾ ಸಮಾಜದಲ್ಲಿ ಬೆಂಕಿಯನ್ನು ಹಚ್ಚುತ್ತಾ ಇದ್ದಾರೆ. ಅಂದರೆ RSSನ ಮೋಹನ್ ಭಾಗವತ್ ಹೇಳಿದ್ದು, ಎಲ್ಲಿಯವರೆಗೆ ಮುಸಲ್ಮಾನರು ಈ ದೇಶದಲ್ಲಿ ಇರ್ತಾರೋ ಅಲ್ಲಿಯವರೆಗೂ ನಮ್ಮ ಸಂಘಟನೆ ಗಟ್ಟಿಯಾಗಬೇಕು, ಅದಕ್ಕೋಸ್ಕರ ಮುಸಲ್ಮಾನರು ಇರಬೇಕು ಅಂತ ಅದರ ಅರ್ಥ. ಅಂದರೆ ಇದರ ಜೊತೆಯಲ್ಲಿ ನಾವು ಗಮನಿಸಬೇಕಾಗಿದೆ, ಯಾವ ಒಂದು ಹಿಡಿಯಷ್ಟು ಜನ ಇರುವಂತಹ ವ್ಯಕ್ತಿಗಳು ಬಹುಸಂಖ್ಯಾತ ಶೂದ್ರರನ್ನ ಕೆರಳಿಸಲಿಕ್ಕೆ ಈ ತಂತ್ರಗಾರಿಕೆಯನ್ನು ಬಳಸ್ತಾ ಇದ್ದಾರ. ಇದಾದ ನಂತರ ಅತ್ಯಂತ ಗಂಭೀರವಾಗಿ ಗಮನಿಸಬೇಕಾಗಿರುವಂಥದ್ದು, ಇದೇ ಮಂಡ್ಯ ಜಿಲ್ಲೆಯಲ್ಲಿ ನಡೆದಂತಹ ಹೆಣ್ಣು ಭ್ರೂಣ ಹತ್ಯೆಯ ಬಗ್ಗೆ ಇಲ್ಲಿಯವರೆಗೆ ಯಾವುದೇ RSS ಅಥವಾ BJPಯ ಪ್ರಮುಖರು ಚಕಾರ ಎತ್ತಿಲ್ಲ. ಹಾಗಿದ್ರೆ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಅಂತ ನೀಚ ಕೆಲಸದ ಬಗ್ಗೆ ಇವತ್ತಿನವರೆಗೂ ಖಂಡಿಸಲಿಲ್ಲ. ಅದೇ ಸಂದರ್ಭದಲ್ಲೇ ಈ ಒಂದು ಮಹಿಳಾ ಹೆಣ್ಣು ಮಕ್ಕಳಿಗೆ ಅಪಮಾನ ಮಾಡಿದಂಥ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ BJPಯ ಅಥವಾ RSSನ ಅಥವಾ ಯಾವುದೇ ಮುಖಂಡರು ಇದರ ಬಗ್ಗೆ ಚಕಾರ ಎತ್ತಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಅದನ್ನು ಸಮರ್ಥನೆ ಮಾಡಿ ಮಾತನಾಡ್ತಾ ಇದ್ದಾರೆ. ನಾವು ಹೋಗಿದ್ದ ವಿಚಾರ ಏನು? ಅಲ್ಲಿ ಹನುಮ ಜಯಂತಿಯಲ್ಲಿ ನಡೆಯಬೇಕಾಗಿದ್ದಂಥ ಅಥವಾ ಚರ್ಚೆ ಆಗಬೇಕಾಗಿದ್ದಂತಹ ಅಥವಾ ಭಾಷಣ ಆಗಿದ್ದಂತಹ ವಿಚಾರಗಳನ್ನು ಬದಿಗೊತ್ತಿ ಅಲ್ಲಿದ್ದಂತಹ ಯುವಕರನ್ನು ಕೆರಳಿಸಿ ಅವರ ಭಾವನೆಗಳನ್ನು ಮತ್ತಷ್ಟು ಮಗದಷ್ಟು ಕೆರಳಿಸುವುದಕ್ಕೆ ಬೇಕಾದಂತಹ ಹಿಜಾಬ್ ಅಥವಾ ಮುಸಲ್ಮಾನ ಹೆಣ್ಣುಮಕ್ಕಳ ನಿಂದನೆ ಮಾಡುತ್ತಾ ಕೇಕೆ ಹಾಕಿಸ್ಕೊಂಡು ಶಿಳ್ಳೆ ಹೊಡೆಸ್ಕೊಂಡು ಅಲ್ಲಿ ಬೆಂಕಿ ಹಚ್ಚಿ ನೆಮ್ಮದಿಯಾಗಿರುವಂತಹ ಒಂದು ಮಂಡ್ಯ ಜಿಲ್ಲೆಯನ್ನು ಕೆರಳಿಸಿ ಅದರ ಮೂಲಕ ಮುಂದಿನ ದಿನಗಳಲ್ಲಿ ಮತ ಗಳಿಸುವಂಥ ಒಂದು ತಂತ್ರಗಾರಿಕೆಯಲ್ಲಿ ನಡೀತಾ ಇದೆ. ಈ ಹಿಂದೆ ಇದೇ ಮಂಡ್ಯ ಜಿಲ್ಲೆಯಲ್ಲಿ ಉರಿಗೌಡ ನಂಜೇಗೌಡರ ವಿಚಾರವನ್ನು ತಂದು ಕೆರಳಿಸಿದ್ರಿ. ಅದರ ಮುಂದುವರೆದ ಭಾಗ ಇವತ್ತು ಮತ್ತೆ ಹನುಮಂತನ ಜನ್ಮ ದಿನದಂದು ಮಹಿಳೆಯರನ್ನು ಅಲ್ಲಿ ಅಪಮಾನಿಸಿ ಅವಮಾನ ಮಾಡಿದಿರಿ. ಇದು ಮುಂದಿನ ದಿನಗಳಲ್ಲಿ ಅವರು ಮಾಡ್ತಾ ಇರುವಂತಹ ಭವಿಷ್ಯದ ಯೋಜನೆಗೆ ಪೂರಕವಾಗಿ ಅವರು ಮಾಡ್ತಾ ಇದ್ದಾರೆ. ಒಬ್ಬ ಹರಕು ನಾಲಿಗೆಯಿಂದ ತನ್ನ ಈ ಕೊಳಕು ವಿಚಾರವನ್ನು ಹೊರಚೆಲ್ಲಿದರೆ ಅದು ದಿನದಿಂದ ದಿನಕ್ಕೆ ವ್ಯಾಪಿಸಬೇಕು, ಇಡೀ ಮಂಡ್ಯ ಜಿಲ್ಲೆ ಇಡೀ ರಾಜ್ಯಕ್ಕೆ ಹಬ್ಬಿಸಬೇಕು ಅನ್ನುವಂಥ ತಂತ್ರಗಾರಿಕೆ ಇದೆ. ಇದರ ಹಿಂದೆ ಇರುವಂತಹ RSSನ ಹಿಡನ್ ಅಜೆಂಡಾ ಅದೇ BJPಯನ್ನು ಅಧಿಕಾರಕ್ಕೆ ತರುವಂಥದ್ದು. ಇಂತಹ ಸಂದರ್ಭದಲ್ಲಿ ನಮ್ಮ ಹೆಣ್ಣು ಮಕ್ಕಳಿರ್ಬೋದು ಅಥವಾ ಗಂಡು ಮಕ್ಕಳಿರಬಹುದು ಅಥವಾ ಹಿಂದೂ ಸಮಾಜದಲ್ಲಿರುವಂತಹ ಮಹಿಳೆಯರಿಗಿರುವಂತಹ ಸ್ಥಾನಮಾನದ ರಕ್ಷಣೆಗಾಗಿ ಇವತ್ತು ಇಡೀ ಸಮಾಜ ಜಾಗೃತವಾಗಿ ಯೋಚನೆ ಮಾಡಬೇಕಾಗಿದೆ. ನಮ್ಮ ಮಕ್ಕಳನ್ನು ನಾವು ಸುರಕ್ಷಿತವಾಗಿ ಉಳಿಸ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ನಮ್ಮ ಈ ಶೂದ್ರ ಜನಾಂಗದವರಿಗೆ ಬುದ್ಧಿ ಒಂದು ಸ್ವಲ್ಪ ಕಡಿಮೆ, ಹಾಗಾಗಿ ನಮ್ಮಂಥವರನ್ನು ಕೇವಲ ಹಿಡಿಯಷ್ಟು ಜನ ದುರ್ಬಳಕೆ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಿದೆ. ಆದ್ದರಿಂದ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಈ ಒಂದು ಕೋಮು ದ್ವೇಷ ಭಾವನೆ ಬಿತ್ತಿ ಬೆಳೆಸುವಂತಹ RSS ಮತ್ತು BJPಯವರಿಂದ ದೂರ ಇದ್ದು ನಮ್ಮ ಮಕ್ಕಳನ್ನು ಉಳಿಸ್ಕೊಳ್ಬೇಕಾಗಿದೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ವಿಚಾರ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.